ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಈಸಿಯಾಗಿ ನೀರು ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡಿ, ಅದಕ್ಕೆ ಬೇಕಾಗಿರೋದು ಅಕ್ಕಿ ನೆನೆಸಿರೋದು ಒಂದು 3 ಗಂಟೆಗಳ ಕಾಲ ನೆನೆಸಿರಬೇಕು. ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋಂಥ ಅಕ್ಕಿ ಈಗ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಬೇಕು. ನಾವು ದೋಸೆಗೆಲ್ಲ ರುಬ್ತೀವಲ್ಲ, ಅದಕ್ಕಿಂತ ನುಣ್ಣಗೆ ರುಬ್ಕೊಳ್ಬೇಕು. ಒಂದು ಸ್ವಲ್ಪನೂ ತರಿ ಥರ ಇರಬಾರ್ದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ, ರುಬ್ಬಿದಾಗಿದೆ. ನೋಡಿ, ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕು. ತುಂಬ ತೆಳುವಿರಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ದೋಸೆ ಬರಲ್ಲ ಹಾಕಿದ್ರೆ. ನೋಡಿ, ಈ ಥರ ಸೌಟು ಹಾಕಿದಾಗ ಸ್ವಲ್ಪ ಅಂಟಬೇಕಷ್ಟೇ. ನೋಡಿ, ಇಷ್ಟು ನುಣ್ಣಗೆ ಪೇಸ್ಟ್ ಆಗಬೇಕು ಫುಲ್ಲು. ಈಗ ದೋಸೆ ಹಾಕೋಣ. ನೋಡಿ, ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ಈ ಥರ ತೆಳುವಾಗಿ ಈ ಥರ ಹಾಕ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳ್ಬೇಕು. ಸ್ವಲ್ಪ ಹಬೆಗೆ ಮೇಲೆ ಒಂದು ತಟ್ಟೆ ಮುಚ್ಚಿದರೆ ಚೆನ್ನಾಗಿ ಮೇಲೆಲ್ಲ ಬೇಯುತ್ತೆ. ಈಸಿಯಾಗಿ ದಿಢೀರಂತ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿ ಇರುತ್ತೆ. ಚಟ್ನಿ ಜೊತೆ, ಪಲ್ಯ ಜೊತೆ ಎಲ್ಲ ತಿನ್ನೋದಕ್ಕೆ. ನೋಡಿ, ಆಗಿದೆ ಈಗ. ನೋಡಿ, ಎಷ್ಟು ತೆಳುವಾಗಿದೆ. ಈಸಿಯಾಗಿ ಮಾಡ್ಕೊಳ್ಬೋದು. ನಮ್ಗೆ ತಕ್ಷಣಕ್ಕೆ ರುಬ್ಬಿ ನೆನೆಸಿ ಒಂದು ನೈಟೆಲ್ಲ ಬಿಡೋ ಥರ ಏನಿರಲ್ಲ. 1 ಗಂಟೆ 2 ಗಂಟೆ ಕಾಲ ಅಕ್ಕಿ ನೆಂದರೆ ಸಾಕು. ನೋಡಿ, ಇನ್ನೊಂದು ಹಾಕಿದ್ದೀನಿ. ನೋಡಿ, ತುಂಬ ತೆಳುವಾಗಿ ಬರುತ್ತೆ.
ಈಸಿಯಾಗೆ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿ ಇರುತ್ತೆ. ನೋಡಿ, ಆಗಿದೆ. ಇದಕ್ಕೆಲ್ಲ ಲೋ ಫ್ಲೇಮ್ ಏನು ಇಡಬಾರ್ದು, ಉರಿ ಫುಲ್ಲು ಇಡಬೇಕು. ತುಂಬ ತೆಳು ಇರುತ್ತಲ್ಲ, ಅದು ಬೇಯಬೇಕಾಗುತ್ತೆ. ನೋಡಿ, ಕಾಯಿ ಚಟ್ನಿ ಜೊತೆ ಟೊಮೊಟೊ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. Thank you friends.